AKASHVANI DHARWAD. ಸಂಗೀತ ಸಂಪದ ಸಂದರ್ಶನ ಹಾಗೂ ಸಂಗೀತ ಆಧರಿಸಿದ ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ಸಂಗೀತ ಸಂಪದ ಕಾರ್ಯಕ್ರಮದ ಈ ದಿನದ ಅತಿಥಿ ತಬಲಾವಾದಕರಾದ ಶ್ರೀಧರ್ ಮಾಂಡ್ರೆ ಅವರು. ಸಂದರ್ಶಕರು ಶರಣಬಸವ ಚೋಳೀನ್.
ಸಂಗೀತ ಸಂಪದ ಕಾರ್ಯಕ್ರಮದ ಕೇಳುಗರಿಗೆ ಸ್ವಾಗತ, ಸುಸ್ವಾಗತ. ಕೇಳುಗರೆ, ಸಂಗೀತ ಅಂದರೆ ಒಂದು ಬದುಕಿನ ಒಂದು ಬಗೆಯನ್ನು ಬದಲಿ ಮಾಡುವಂಥದ್ದು ಮತ್ತು ಸಂಗೀತದ ಒಂದು ಸಂಪರ್ಕ ನಮಗಿದ್ದರೆ ಜೀವನದೊಳಗೆ ಸಾಧನೆಗೆ ಇಂಬು ಸಿಗುವಂಥ ಅವಕಾಶ. ಮುಖ್ಯವಾಗಿ ಅಂತಂದರೆ ಸಂಗೀತದ ಸಹಕಾರ ಇದ್ದಾಗ ಏಕಾಗ್ರತೆ ಅಷ್ಟೇ ಅಲ್ಲದೆ ಮಾನಸಿಕ ಒಂದು ಆನಂದ ಮತ್ತು ನಮ್ಮ ಎಲ್ಲ ತುಮುಲುಗಳನ್ನು ನಾವು ದಾಟಿ ಹೊರಗೆ ಬರುವಂಥ ಅವಕಾಶ ಸಂಗೀತಕ್ಕಿದೆ.
ಈ ಕಣ್ಣಾರೇವಿನಲು ಬಂದು ತಂಗು ಓ ಕನಸನಾವೇ, ಇಲ್ಲಿಯೂ ಇಳಿಸು ಮುತ್ತು ರತ್ನದ ಒಡವೆ, ಇಲ್ಲಿಯೂ ಇಳಿಸು ಮುತ್ತು ರತ್ನದ ಒಡವೆ, ಓ ಕಡಲ ಪ್ರೀತಿಯೇ, ಓ ಕಡಲ ಪ್ರೀತಿಯೇ.
ಸಾಕಷ್ಟು ಕಷ್ಟದ ಪರಿಸ್ಥಿತಿಗಳನ್ನು ಅನುಭವಿಸಿದಂಥವರು ಸಂಗೀತವನ್ನು ಅಪ್ಕೊಂಡಾಗ ಆ ಒಂದು ಕಷ್ಟದ ಪರಿಸ್ಥಿತಿಯಿಂದ ಹೊರಗೆ ಬಂದು ಜೀವನದಲ್ಲಿ ಯಶಸ್ಸನ್ನು ಪಡೆದಂಥ ಉದಾಹರಣೆಗಳು ಸಾಕಷ್ಟಿವೆ. ಹೀಗಾಗಿ ಹೃದಯಕ್ಕೆ ಭಾಳ ಹತ್ತಿರವಾಗಿರುವಂಥದ್ದು ಸಂಗೀತ. ಆ ನಿಟ್ಟಿನೊಳಗೆ ಹಲವಾರು ಸಂಗೀತ ಪ್ರತಿಭೆಗಳನ್ನು ಅವರ ಒಂದು ಬೆಳೆದ ಬಂದ ಬಗೆಯನ್ನು ನಾವು ತಿಳಿದ್ರ ಜೊತೆಗೆ ಅವರ ಸಂಗೀತವನ್ನು ಕೂಡ ಆಸ್ವಾದಿಸುವುದರ ಮೂಲಕ ಸಂಗೀತದ ಆಸಕ್ತಿಯನ್ನು ನಮ್ಮ ಸಮಾಜದೊಳಗೆ ಬೆಳೆಸಬೇಕು ಅಂಥೇಳಿ ನಮ್ಮ ಕಾರ್ಯಕ್ರಮ ಸಂಗೀತ ಸಂಪದ. ಇವತ್ತ ನಮ್ಮ ಸಂಗೀತ ಸಂಪದ ಕಾರ್ಯಕ್ರಮದ ಅತಿಥಿಗಳು ತಬಲಾದಲ್ಲಿ ಎ ಗ್ರೇಡ್ ಪಡೆದಿರುವಂತಹ ಶ್ರೀಧರ್ ಮಾಂಡ್ರೆ ಅವರು.
ಶ್ರೀಧರ್ ಮಾಂಡ್ರೆ ಅವರು ಲಕ್ಷ್ಮೇಶ್ವರದವರು. ಬಹಳ ಕಷ್ಟಪಟ್ಟು ಈ ಒಂದು ತಬಲಾದೊಳಗೆ ಸಿದ್ಧಿಯನ್ನು ಮಾಡ್ಕೊಂಡಿದ್ದಾರೆ. ಸುಮಾರು ವರ್ಷಗಳ ಒಂದು ಪ್ರಯತ್ನದಿಂದ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೇ ನಮಗೆ ಬಹಳ ಪರಿಚಯ ಅವರು ಶ್ರೀಧರ್ ಮಾಂಡ್ರೆ ಅವರು. ದೊಡ್ಡ ದೊಡ್ಡ ಹಿರಿಯ ಕಲಾವಿದರು, ವೆಂಕಟೇಶ್ ಕುಮಾರ್ ಹಿಡ್ಕೊಂಡು ಕುಮಾರ್ ದಾಸ್ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಪುರಾಣಿಕ್ ಮಠ ಆಗಿರ್ಬೋದು, ಹಾಗೆಯೇ ನಮ್ಮ ರಾಜಶೇಖರ್ ಮನ್ಸೂರ್ ಆಗಿರ್ಬೋದು, ಗಂಗೂಬಾಯಿ ಅಕ್ಕ, ಎಲ್ಲರ ಜೊತೆಗೂ ಕೂಡ ಒಂದು ಅವರು ಹೆಂಗೆ ಹಾಡ್ತಾರೆ ಪೂರಕವಾಗಿ ತಬಲವನ್ನು ನುಡಿಸಂಥ ಹೆಗ್ಗಳಿಕೆ ಶ್ರೀಧರ್ ಮಾಂಡ್ರೆ ಅವರು.
प्यारे कोले आवे। जो कोई प्यारे को ले आवे। आ आ
ಇವತ್ತು ಅವರು ಎ ಗ್ರೇಡ್ ಆಗಿ ಬಂದಿದ್ದಾರೆ ಅಂತಂದರೆ ನಮ್ಗೆ ಭಾಳ ಸಂತೋಷ. ಅವರಿಗೆ ಅಭಿನಂದಿಸಲಿಕ್ಕೇ ನಮ್ಮ ಈ ಒಂದು ಕಾರ್ಯಕ್ರಮ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಶ್ರೀಧರ್ ಮಾಂಡ್ರೆ ಅವರನ್ನು ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಶ್ರೀಧರ್ ಮಾಂಡ್ರೆ ಅವರೇ.
ನಮಸ್ಕಾರ ಸರ್. ನಮಸ್ಕಾರ ಸರ್, ತುಂಬ ಧನ್ಯವಾದ ಸರ್.
ನೋಡಿ, ಒಬ್ಬ ಗ್ರಾಮೀಣ ಪ್ರತಿಭೆ ಮತ್ತು ಅಷ್ಟೇ ಸಹಜವಾಗಿ ಸಹೃದಯತೆ ಅಂದ್ರೆ ನೀವು ಎಲ್ಲವನ್ನೂ ಕೂಡ ಒಪ್ಪಿಕೊಳ್ಳುವಂಥವ್ರು. ಶ್ರೀಧರ್ ಮಾಂಡ್ರೆ ಅದಾನಂದ್ರೆ ಸಾಕಪ್ಪ, ಮತ್ತೆ ಯಾರು ಬೇಡ ನಮಗೆ ಅನ್ನೋ ಒಂದು ಆ ವಿಶ್ವಾಸ ನೀವು ಮೂಡಿಸಿದ್ದೀರಾ.
ಹಾಂ ಸರ್, ಅದು ಎಲ್ಲರ ಆಶೀರ್ವಾದ ಸರ್ ಅಷ್ಟೇ. ಅವ್ರಿಗೆ ಹೆಂಗೆ ಬೇಕು ಹಂಗೆ ಫ್ಲೆಕ್ಸಿಬಲ್ ಆಗಿ ನುಡಿಸುವಂಥದ್ದು ಒಂದು ಕೆಲಸ ಮಾಡಿದ್ದೇನೆ ಸರ್ ಅಷ್ಟೇ. ಬಟ್ ಇದಕ್ಕೆಲ್ಲ ಪೂರಕವಾಗಿ ನಮ್ಮ ಗುರುಗಳ ಆಶೀರ್ವಾದ ಜಾಸ್ತಿ ಅದ ನನ್ನ ಮೇಲೆ. ಮೂಲತಃ ನಾನು ಲಕ್ಷ್ಮೀಶ್ವರದವ ಸರ್. ತಂದೆಯವರು ಟೇಲರಿಂಗ್ ಮಾಡೋರು. ಸುಮಾರು ಹತ್ತೊಂಬತ್ತು ನೂರ ಎಂಬತ್ತ ಏಳನೇ ವಿಷಯ ಒಳಗೆ ನಾನು ತಬಲಾ ಶುರು ಆಯ್ತು ಸರ್. ಈ ಜರ್ನಿ ಅಂದರೆ ಮೂವತ್ತಾರು ವರ್ಷ ಆಯ್ತು ಸರ್ ಇಲ್ಲಿಗೆ ನಡೆದದ ಸರ್.
ಹ್ಞೂ ನೋಡ್ರಿ, ಅಂದರೆ ಶ್ರೀಧರ್ ಮಾಂಡ್ರೆ ನೋಡಿದ್ಕೊಂಡು ನಮ್ಗೆ ಬರುವಂಥ ಭಾವನೆ ಅಂದರೆ ಒಂದು ಕೃತಜ್ಞತೆ, ಆಮೇಲೆ ಒಂದು ಸಬ್ಮಿಷನ್ ಅಂತೀವಲ್ಲ, ಯಾವುದೇ ಒಂದು ಗುರಿ ಇದ್ದರೆ ಅದಕ್ಕೋಸ್ಕರ ನಾವು ತನ್ಮಯನ ಕೆಲಸ ಮಾಡೋದೇನಿದೆಯಲ್ಲ, ಅದು ಬಹುಶಃ ನಿಮ್ಮಿಂದ ನಾವು ಎಷ್ಟೋ ಸಾರಿ ಕಲ್ಕೊಂಡಿದ್ದೇವೆ. ನೀವಂತ ಹಿರಿಯರು ಬಂದರೂ ಕೂಡ ಎಲ್ಲರೂ ಕೂಡ ಹಿರಿಯರು ಕಿರಿಯರು ಅನ್ನೋದನ್ನೇ ಎಲ್ಲರೂ ಕೂಡ ಅಷ್ಟೇ ಸಮಾನವಾದ ಗೌರವ ಕೊಟ್ಟು ಯಶಸ್ಸನ್ನು ಬೆನ್ನತ್ತಿದ್ರಿ.
ಆ ನಾಳೆ ಬಪ್ಪುದು ನಮಗಿಂದೆ ಬರಲಿ, ನಾಳೆ ಬಪ್ಪುದು ನಮಗಿಂದೆ ಬರಲಿ, ನಾಳೆ ಬಪ್ಪುದು ನಮಗಿಂದೆ ಬರಲಿ, ಹಿಂದೆ ಬಪ್ಪುದು ನಮಗೀಗಲೇ ಬರಲಿ, ಹಿಂದೆ ಬಪ್ಪುದು ನಮಗೀಗಲೇ ಬರಲಿ, ನಾಳೆ ಬಪ್ಪುದು ನಮಗಿಂದೆ ಬರಲಿ, ನಾಳೆ ಬಪ್ಪುದು ನಮಗಿಂದೆ ಬರಲಿ, ಹಿಂದೆ ಬಪ್ಪುದು ನಮಗೀಗಲೇ ಬರಲಿ, ಹಿಂದೆ ಬಪ್ಪುದು ನಮಗೀಗಲೇ ಬರಲಿ, ನಾಳೆ ಬಪ್ಪುದು ನಮಗಿಂದೆ ಬರಲಿ, ನಾಳೆ ಬಪ್ಪುದು ನಾ
ಎ ಗ್ರೇಡ್ ಬಂತಲ್ಲ, ಆ ಒಂದು ಸಂದರ್ಭದೊಳಗೆ ನಿಮ್ಮ ಆ ಒಂದು ಸಂತಸವನ್ನು ಹಂಚ್ಕೋಬೋದಾ?
ಹಿಂದೆ ಬಪ್ಪುದು ನಮಗೀಗಲೇ ಬರಲಿ.
ನಮಗೆ ಈ ಆಕಾಶವಾಣಿ ಧಾರವಾಡ ಅಂತಂದರೆ ಸರ್ ಲಿಟ್ರಲಿ ಹೇಳ್ತೇನೆ, ನಾ ಸಣ್ಣ ಹುಡುಗಿದ್ದಾಗಿಂದನೂ ಹಿಡ್ಕೊಂಡು ಆಕಾಶವಾಣಿ ಧಾರವಾಡ ಕೇಳಿ ದೊಡ್ಡವರಾದವ್ರು ನಾವು. ನಮಗೆ ನಮ್ಮ ತಂದೆಯವ್ರ ಸಂಸ್ಕಾರ ಏನ್ರಿಪ್ಪ ಅಂದ್ರೆ ಸಂಗೀತ. ಮನೆಯೊಳಗೆ ಟ್ವೆಂಟಿ ಫೋರ್ ಅವರ್ಸ್ ಅಂದ್ರೆ ಹನ್ನೆರಡು ತಾಸು ರಾತ್ರಿ ಬೆಳಗ್ಗೆ ಚಾಲು ಆತಂದ್ರೆ ರಾತ್ರಿ ಹನ್ನೆರಡು ಗಂಟೆ ತನಕನೂ ನಮ್ಮ ಮನೆಯೊಳಗೆ ರೇಡಿಯೋ ನಡೀತಿತ್ತು ರೀ. ನಮ್ಮ ತಂದೆಯವ್ರಿಗೆ ಶಾಸ್ತ್ರೀಯ ಸಂಗೀತ ಅಂದ್ರೆ ಭಾಳ ಪ್ರೀತಿ. ಏನಾತ್ರಿ ಅಂತಂದ್ರೆ ನಾವು ಇಲ್ಲಿ ಧಾರವಾಡಕ್ಕೆ ಬಂದಾಗ ಎರಡು ಸಾವಿರನೇ ವಿಷಯ ಎಮ್ ಎಕ್ ಅಂತ ಬಂದವನು ಸರ್ ನಾನು. ಇಲ್ಲಿ ಬಂದಾಗ ಪಂಡಿತ ರಘುನಾಥ್ ನಾಕೋಡ್ ಗುರುಗಳ ಹತ್ರ ನಾ ತಬ್ಲಾಕ ಹೋದೆ. ಅಲ್ಲಿ ನನಗೆ ತಿಳಿತು ಸರ, ಇದು ಆಡಿಷನ್ ಆಗ್ತದೆ ಇಲ್ಲೆಲ್ಲ ಆಕಾಶವಾಣಿಗೆ ಹಿಂಗಿರ್ತೈತಿ. ನಮ್ಗೆ ಅದ್ರ ಬಗ್ಗೆ ಏನೂ ಗುರ್ತಿದ್ದಿಲ್ಲ. ಆದ್ರೆ ಆಕಾಶವಾಣಿ ಒಳಗೆ ತಬಲಾ ಬರ್ತಿತ್ತು, ನಮ್ಮ ಗುರುಗಳು ಬಾರಿಸಿದ್ರು ನುಡಿಸಿದ್ರು. ಇದಕ್ಕೆ ಹೆಂಗೆ ಎಕ್ಸಾಮ್ ಕಟ್ಬೇಕು ಏನು ಅದು ನಮ್ಗೆ ಗೊತ್ತಿಲ್ಲ. ನಮ್ಮ ಗುರುಗಳೇ ನಮಗೆಲ್ಲ ಮಾಡಿದ್ರು. ರಘುನಾಥ್ ನಾಕೋಡ್ ಗುರುಗಳು ಹಿಂಗೆ ಕಟ್ಸಿದ್ರು, ಬಂದ್ವಿ. ಅವಾಗೂ ಹಂಗೆ ಇದ್ದೆ ನಾನು. ಅವತ್ತೊಂದು ಇನ್ಸಿಡೆಂಟ್ ಏನಾತಂದ್ರೆ, ನಂದು ಬಿ ಗ್ರೇಡ್ ಡಿಪಾರ್ಟ್ಮೆಂಟ್ ಕುಂದ್ರಿಸಿದ್ರು ನಮ್ಮ ಗುರುಗಳು. ಫಸ್ಟ್ ರೆಕಾರ್ಡಿಂಗ್ ಇತ್ತು ಅವತ್ತೇ ಮನೆಯೊಳಗೆ ನಮ್ಮ ಗುರುಗಳ ಮನೆ ಸತ್ಯನಾರಾಯಣ ಪೂಜೆ ಇತ್ತು. ನಮಗೆ ಅದ್ರ ಬಗ್ಗೆ ಹಿಂಗೆ ಹಿಂಗೆ ಇರ್ತೈತಿ, ಹಿಂಗೆಲ್ಲ ಎಕ್ಸಾಮ್ ಟೈಪ್ ಇರ್ತೈತಿ ಅಂತ ನನ್ನಷ್ಟಕ್ಕೆ ನಾ ಪ್ರಾಕ್ಟೀಸ್ ಮಾಡಿದ್ದೆ. ಗುರುಗಳು ಒಂಬತ್ತುವರೆ ಹತ್ತು ಗಂಟೆಗೆ ಆಕಾಶವಾಣಿಗೆ ಇರ್ಬೇಕಂತ ಹೇಳಿದ್ರು. ಒಂಬತ್ತು ನಲವತ್ತೈದು ಆದರೂ ಇನ್ನೂ ಗುರುಗಳ ಮನ್ಯಾಗ ಇದ್ದೆ. ಗುರುಗಳು ಪೂಜಾ ಕುಂತಿದ್ರು, ಪೂಜಾ ಮಾಡ್ಲಿಕ್ಕಿದ್ರು, ಭಟ್ರು ಮಂತ್ರ ಹೇಳಕ್ಕಿದ್ರು. ನಿನಗೆ ಒಮ್ಮೆ ಹೇಳಿದ್ರೆ ತೀತಿತ್ತಿಲ್ಲ ಹಿಂಗೆ ಆಕಾಶವಾಣಿಗೆ ಹೋಗಂತ ಹೇಳಿಲ್ಲ ನಿನಗೆ, ನಾ ನೀ ಇಲ್ಲೇ ಕುಂತೀನಿ, ಇನ್ನು ನಿನ್ನ ರೆಕಾರ್ಡಿಂಗ್ ಅದ ಇವತ್ತು ಅದನ್ನ ಅರವೈತಿಲ್ರಿ, ನೀವು ಬರ್ರಿ ನಾ ಅಂದ್ರೆ ಬಾರಿಸ್ತೇನೆ ರೀ, ನಾವಲ್ರಿ ಅಂತ.
ಅಂದ್ಬಿಟ್ಲೆ ಇನ್ನೇನು ಕುಡಿಯೋ ಮಾರಾಯ ನನಗೆ ಅಂತಂದ್ರೆ, ನೀವು ಹೋಗಿ ಹೋಗಿ ನಾ ಬರ್ತೇನೆ ಅಂತಂದ್ರೆ. ಅಂದ್ಬಿಟ್ಲೆ ನಾ ಹೋದರಿ, ನಾನು ನಿಂದ ಪೂಜೆ ಮುಗಿಸ್ಕೊಂಡು ಬಂದ್ರಿ. ಅಲ್ಲಿ ಮಟ್ಟ ನಾ ಬರ್ಸಾಕತ್ತಿದ್ದಿಲ್ಲ ರೀ. ಬಂದ್ಬಿಟ್ಲೆ ಗುರುಗಳು ಬಂದು ಕುಂತ್ರಿ. ಒಂದೇ ಟೇಕ್ನಾಗ ಅವಾಗೆಲ್ಲ ಸ್ಪೂಲ್ ರೆಕಾರ್ಡಿಂಗ್ ಇತ್ತು ರೀ, ಅರ್ಧ ತಾಸಿನ ರೆಕಾರ್ಡಿಂಗ್ ಒಂದೇ ಸ್ಟಾರ್ಟ್ನಾಗ ರೆಕಾರ್ಡಿಂಗ್ ಆತ್ರಿ. ನಾನು ಅಷ್ಟಕ್ಕೆ ನಂಗೆ ಬರ್ಸಿದ್ದೆ ರೀ, ಬಂದ್ಬಿಟ್ರಿ ನಾನು. ಅದು ಎಷ್ಟು ಚಲೋ ಏನು ಕೆಟ್ಟ ಎಲ್ಲ ನಮ್ಮ ಗುರುಗಳ ರೀ, ಎಲ್ಲ ನಮ್ಮ ಗುರುಗಳ ನೋಡಿದ್ರು. ಅದಾದ್ಮೇಲೆ ನಂಗೆ ಬ್ರಿಗೇಡ್ ಆಗ್ಬಿಡ್ತು. ಗುರುಗಳು ಫೋನ್ ಮಾಡಿದ್ರು, ಏನು ಬ್ರಿಗೇಡ್ ಆಗೈತ್ಲೇ ಮಗ ನಾಂದೆ ಇದು ಏನು ರೀ ಗುರುಗಳು ಅಂದ್ರೆ, ಏ ಆಕಾಶವಾಣಿ ಕಲಾವಿದ ಈಗ ನೀನು ಅಂತಂದ್ರು. ಹ್ಞೂ ರೀ ಗುರುಗಳು.
ಹಾಂ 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 ಮಾಡ್ರಿ ಅವ್ರೆ.
ಇದು ಹಿಂಗೆ ನನಗೆ ಆಕಾಶವಾಣಿ ಇದು ನಾನು ನುಡಿಸ್ಲಿಕ್ಕೆ ಅವಕಾಶ ಸಿಕ್ತು. ನಾವಾಗ ಅವಾಗ ಅನ್ನಿಸ್ತು, ಓ ರೇಡಿಯೋದಾಗ ನಾನು ತಬಲ ಬಾರಿಸ್ಲಿಕ್ಕತ್ತೀನಿ, ನಮ್ಮ ಗುರುಗಳು ಬಾರಿಸಿದ್ರು, ದೊಡ್ಡ ದೊಡ್ಡ ಎಲ್ಲ ಬಾರಿಸಿದ್ರಲ್ಲ, ನನಗೆ ಅವಾಗ ಖುಷಿ ಆಯ್ತು ಸರ್, ನಾ ಆಕಾಶವಾಣಿ ಕಲಾವಿದ ಅಂತ.
ಹಾಂ ಹಾಂ
ಇಷ್ಟು ಅಂದಿದ್ದಕ್ಕೆ ಊರೊಳಗೆಲ್ಲ ಪೇಪರ್ಗೆ ಹೋಗ್ತಿರೋದು, <laughs> ಆಕಾಶವಾಣಿ ಕಲಾವಿದ ಆಗಿ ಮಾನ್ಯತೆ ಪಡೆದ ಶ್ರೀಧರ್ ಮಾಡ್ರಿ ಅಂತೇಳಿ.
ಶ್ರೀಧರ್ ಅವರೇ ನೋಡ್ರಿ, ನಿಮ್ಮ ಗುರುಗಳು ಅಂದ್ರೆ ಅವರು ದೈವದತ್ತ ಕೊಡುಗೆ ಅವರಿಗೆ ತಬಲಾ ಅಂದರೆ ಅಂದರೆ ಅರ್ಜುನ್ ಸಹ ನಾಕೋಡವರ ಮಗ, ಮತ್ತು ಅವರು ಜ್ಯೇಷ್ಠ ಸುಪುತ್ರರಾಗಿ ಸಾಕಷ್ಟು ಜವಾಬ್ದಾರಿ ತಗೊಂಡು ಆ ತಬಲದವಾಗಂತೂ ಅವರು ಏನು ಮಾಂತ್ರಿಕ, ಈ ಭಾಗದೊಳಗೆ ಅವರಿಗೆ ಸೈ ಅನ್ನದವರೇ ಇಲ್ಲ, ಅಂಥ ಒಂದು ಪಾಂಡಿತ್ಯ ಅವ್ರದ್ದು.
ಹಾಂ ಹೌದು ಹೌದು ಹಾಂ ರೀ ಹಾಂ ರೀ ಹೌದು ಹೌದು ಹೌದು. ಇಲ್ಲ ರೀ, ಅದು ನಮ್ಮ ಆಡ ಹತ್ತು ಜನ್ಮ ಹೋದರೂ ಒಂದು ಧಾ ಬಾರಿಸೋದೈತಲ್ರಿ, ಅದು ಬರೋದಿಲ್ಲ ರೀ ನಮಗೆ.
ಹಾಂ, ಒಂದು ಸಾರಿ ಇದ್ರೊಳಗೆ ಹೊಸಪೇಟೆಯೊಳಗೆ ಹಂಪಿ ಉತ್ಸವದೊಳಗೆ ಆ ತಬಲಾದೊಳಗೆ ಚೌಡಿಕೆಯನ್ನು ನುಡಿಸಿದಂಥವ್ರು ಅವರು.
ಹಾಂ ರೀ ಹಾಂ ರೀ ಹೌದು ರೀ ಗುರು, ಹೌದು ಹೌದು
ಅಂಥ ಒಂದು ಜಾಣ್ಮೆ ಅವರಿಗೆ. ಅಲ್ಲೇ ಕ್ರಿಯೇಟಿವ್ ಪರ್ಸನ್ ಅಂತಾರಲ್ಲ, ಒಂದು ಸೃಜನಶೀಲತೆಗೆ ಮತ್ತೊಂದು ಹೆಸರು ನಮ್ಮ ರಘುನಾಥ್ ನಾಕೋಡ್ ಅಂತ ಹೇಳ್ಬೋದು.
ಹೌದು, ಖರೆ ಖರೆ.
ನೋಡ್ರಿ, ನಿಮ್ಮ ಗುರುಗಳನ್ನ ಎಷ್ಟು ಪ್ರೀತಿಯಿಂದ ನೆನೆಸ್ರಿ ನಿಮ್ಮ.
ನಮ್ಮ ಗುರು ಸರ್ ಹೇಳ್ತೇನೆ, ನಮ್ಮ ಧಾರವಾಡಕ್ಕೆ ನಾಕೋಡ ಘರಾಣ ಅಂತ ನಾವು ಮಾಡ್ಬೇಕು ಸರ್.
<laughs>
ರಘುನಾಥ್ ನಾಕೋಡ್ ಗುರುಗಳು ಐದು ಮಂದಿ ಟಾಪ್ ಗ್ರೇಡ್ ಅದಾವ ರೀ.
ಹ್ಞೂ,
ಅದ್ರೊಳಗೆ ನಾಲ್ಕೈದು ಜನ ಆರು ಜನ ನಾವು ಎ ಗ್ರೇಡ್ ಅದೇವಿ ರೀ, ಒಂದು ಏಳೆಂಟು ಜನ ಬಿ ಹೈ ಅದೇವಿ ರೀ.
ಗ್ರೇಟ್.
ಅಂದ್ರೆ ಎಲ್ಲ ಗುರುಗಳ ಶಿಷ್ಯರೇ ನಾವು.
ದೊಡ್ಡವ್ರ ಜೊತೆ ನೀವೆಲ್ಲ ಸಾಕಷ್ಟು ನುಡಿಸಿರಿ ಅಲ್ಲ?
ಹೌದು ರೀ, ಆಕರ್ಷಣೆ.
ನಮ್ಮ ಧಾರವಾಡದ ಮೇರು ಗಾಯಕ ವೆಂಕಟೇಶ್ ಕುಮಾರ್ ಜೊತೆಗೆ ನೀವು ನುಡಿಸಿದ್ರಿ, ಅದು ಒಂದು ಸ್ವಲ್ಪ ನಾ ಕೇಳ್ಕೊಂಬರೋಣ.
ಹಾಂ ರೀ, ವೆಂಕಟೇಶ್ ಕುಮಾರ್ ಸರ್. ಹ್ಞೂ ರೀ, ಭಾಳ ಸುಮಾರು ಸಲ ರೀ. ಹಾಂ ರೀ.
मैं तुम्हारो प्यारे अब तो तुम्हारे।
ಋತುಮಾನ अब तो ऋतुमान अब ऋतुमान आए ना बोलूंगी मैं तुम सो प्यारे।
ಶ್ರೀಧರ್ ಮಾಂಡ್ರೆ ಅವರೇ, ನೋಡ್ರಿ, ನಮ್ಗೆ ನಿಮ್ಮ ಒಂದು ಸಾಧನೆ ನೋಡಿದ್ರೆ ಭಾಳ ಖುಷಿ ಆಗುತ್ತೆ.
ಹಾಂ
ನೀವು ಕಾಯ್ಕೊಂಡು ಕೂತಿದ್ರಿ ಎ ಗ್ರೇಡ್ ಆಗಲಿಕ್ಕೆ ಅಂಥೇಳಿ. ಆಮೇಲೆ ಮುಖ್ಯವಾಗಿ ನಿಮ್ಮ ಈ ಲಕ್ಷ್ಮೇಶ್ವರ ಪರಿಸರದೊಳಗೆ ಸಂಗೀತದ ಪರಿಸರ ಭಾಳ ಕಮ್ಮಿ ಅಲ್ಲಿ.
ಹಾಂ ಹಾಂ ಕಡಿಮೆ ರೀ, ಕಡಿಮೆ ರೀ.
ಹಾಂ, ಆದರೂ ನೀವು ಈ ಧಾರವಾಡಕ್ಕೆ ಬಂದು ನೀವು ಅದನ್ನು ರೂಢಿ ಮಾಡ್ಕೊಂಡ್ರಿ.
ಹಾಂ ರೀ,
ಈ ಧಾರವಾಡದ ಒಂದು ಘರಾನ ಐತಲ್ಲ, ನೀವು ಏನು ಶಾಸ್ತ್ರೀಯ ಸಂಗೀತದ ಒಂದು ಸಂಸ್ಕೃತಿ ನಮ್ಮ ಧಾರವಾಡದಾಗ ಐತಲ್ಲ, ಸೃಜನಾ ರಂಗಮಂದಿರ, ಆಲೂರು ವೆಂಕಟರಾವ್ ಭವನ, ಅಂದರೆ ಎಲ್ಲ ಕಡೆ ಮೊದಲು ಕಲಾಭವನದಾಗಿತ್ತು.
ಹೌದು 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 ರೀ, ಹೌದು.
ಅಂದರೆ ಈ ಒಂದು ಧಾರವಾಡದ ಒಂದು ಸಾಂಸ್ಕೃತಿಕ ಸಂಗೀತದ ಒಂದು ವಾತಾವರಣ ಹೆಂಗೆ ನಿಮ್ಮನ್ನು ಬೆಳೆಸ್ತು?
ವಾತಾವರಣ ಸರ್ ಈಗಿನಕ್ಕಿಂತನೂ ಆವಾಗಿನ ಟೈಮ್ಗೆ ಹೆಚ್ಚಿಗೆ ಇತ್ತು ಸರ್. ನಾ ಬಂದಾಗ ಸ ಭಾಳ ಜನ ಇದ್ರಲ್ಲ, ಮತ್ತಿಗಟ್ಟಿ ಗುರುಗಳು ಇದ್ರಿ, ಆಮೇಲೆ ಸಂಗಮೇಶ್ವರ್ ಸರ್ ಇದ್ರಿ, ರಾಜ್ಗುರು ಅಜ್ಜಾರ್ ಇದ್ರಿ.
ಹ್ಞೂ, ಯಾರ್ಯಾರಿದ್ರು ಅವಾಗ?
ನಾವೆಲ್ಲ ಇದಾಗಿಲ್ಲಿ ಬಂದಾಗ ನಾನು ಎರಡು ಸಾವಿರ ಇಸ್ವಿ ಬಂದಾಗ ರೀ.
ಹ್ಞೂ ಹ್ಞೂ
ಆಮೇಲೆ ರಾಜಶೇಖರ್ ಮನ್ಸೂರ್ ಸರ್ ರೀ, Tarlagatti sir, Shivanand Tarlagatti sir sir, Balekhan Saheb sir sir. ಆಮೇಲೆ ಆ ವಾತಾವರಣ ಇತ್ತಲ್ಲ ಸರ್, ಲಿಟ್ರಲಿ ಹೇಳ್ತೀನಿ, ಧಾರವಾಡದಾಗ ಒಬ್ಬ ದೊಡ್ಡ ಆರ್ಟಿಸ್ಟ್ ಇಲ್ಲಿ ಬರ್ತಾನಪ್ಪ ಅಂತಂದ್ರೆ ಎಲ್ಲ ಆಡಿಟೋರಿಯಂಗಳು ಫುಲ್ ಆಗ್ತಿದ್ರು. ಈ ವಾತಾವರಣ, ರಿಸ್ಪೆಕ್ಟ್, ಸಂಗೀತಿಗೆ ಕೊಡುವಂಥ ಗೌರವ ಇತ್ತಲ್ರಿ, ಅತಿ ಪರಿಯಾದಂಥದ್ರಿ. ಈಗ ನನಗೆ ಅನ್ನಿಸ್ತೈತ್ರಿ, ಈ ಸ್ವಲ್ಪ ಜನ್ರೇಷನ್ ಚೇಂಜ್ ಆಗ್ಯದ, ಈಗೆಲ್ಲ ಈಗ ಒಂಥರ ಏನೋ ಡಿಫ್ರೆಂಟ್ ಅನಿಸ್ತದೆ. ಬಟ್ ಸಂಗೀತದ ಬಗ್ಗೆ ಒಲವು ಜಾಸ್ತಿ ಅದ, ಬಟ್ ರೀತಿ ರಿವಾಜ ಸ್ವಲ್ಪ ಕಡಿಮೆ ಆಗ್ಯದ.
ಹ್ಞೂ ಹ್ಞೂ ಹ್ಞೂ
ಬಟ್ ಇಲ್ಲಿ ನಮ್ಮ ಧಾರವಾಡ ಇಷ್ಟು ಚಲೋ ಕೊಡುಗೆ ಕೊಟ್ಟದ ಅಂತಂದ್ರೆ ನಾವು ಪುಣ್ಯವಂತರಿ ಸರ್. ನಾವು ಧಾರವಾಡದಾಗ ಇದ್ದು ನಾವು ಧಾರವಾಡದಾಗ ಅವ್ರು ಕಲಾವಿದ ಆಗಿ ಧಾರವಾಡ ನಮ್ಮನ್ನ ಎತ್ತಿ ಹಿಡ್ದಾರೆ ಸರ್. ನಮಗೆ ಭಾಳ ಖುಷಿ ಅನ್ನಿಸ್ತದೆ ಸರ್ ನಮಗೆ.
ಗುರುಕುಲ ಪದ್ಧತಿಯೊಳಗೆ ನೀವು ಅಷ್ಟು ಆತ್ಮೀಯತೆಯಿಂದ ಶಿಕ್ಷಣವನ್ನು ಕಲಿತವರು.
ಹಾಂ ರೀ, ಹೌದು ರೀ, ಹೌದು ರೀ,
ಈ ಋಷಿಮುನಿಗಳ ಕಾಲದಿಂದ ಬಂದಂತಹ ಒಂದು ಗುರುಕುಲ ಪದ್ಧತಿ ಏನದಲ್ಲ, ನಿಮ್ಮ ಸಂಗೀತಕ್ಕೆ ಇವತ್ತು ಅದೇ ಗುರುಗಳ ಬಾಯಿಂದನೇ ಕಲಿತ್ರೆ ಅದು ಸಾರ್ಥಕ ಅನ್ನೋ ಒಂದು ಭಾವನೆ.
ಹೌದು ರೀ, ಹೌದು ಹೌದು ರೀ, ಹೌದು ರೀ, ಹೌದು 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 ಹೌದು
ವಿಶ್ವವಿದ್ಯಾಲಯ ಶಿಕ್ಷಣ ಬೇರೆ, ಆದರೆ ಒಂದು ಕರಗತ ಆಗಬೇಕು, ನಾನು ನನ್ನ ಸಂಗೀತವನ್ನು ಆನಂದಿಸ್ಬೇಕು ಅಂದ್ರೆ ಗುರುಗಳು ಮುಖೇನ ಕಲ್ತ್ರೆ, ಗುರುಗಳ ಸೇವೆ ಮಾಡಿ ಕಲ್ತ್ರೆ ಅದು ಬಹಳ ಉತ್ತಮವಾಗಿ ಬರ್ತದೆ.
ಹೌದು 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 ಖರೆ ಖರೆ ಖರೆ
ನೋಡ್ರಿ, ಇವರು ನಮ್ಮ ಪಂಡಿತ ಭೀಮಸೇನ್ ಜೋಶಿ ಅವರು ಭಾರತ ರತ್ನ, ಅವರು ಅವ್ರ ಗುರುಗಳಿಗೆ ಎಷ್ಟೆಲ್ಲ ಸೇವೆ ಮಾಡಿದ್ದಾರೆ.
ಹೌದು ಹೌದು, ಖರೆ
ಬಾವಿ ನೀರು ಸೇ ತಂದು ಹಾಕಿ ಅವ್ರಿಗೆ ಸ್ನಾನ ಮಾಡಿಸಿದವರು, ಅವರಿಗೆಲ್ಲ ಸಾಕಷ್ಟು ಅಂದರೆ ಸವಾಯಿ ಗಂಧರ್ವ ಅವ್ರನ್ನ ಎಷ್ಟು ಪೂಜೆ ಮಾಡಿದರು ಅವರು.
ಖರೆ
ಹೀಗಾಗಿ ಅವ್ರ ವಿದ್ಯೆ ಅವರ ಕರಗತ ಆಯಿತು.
ಹೌದು ಹೌದು
ಇವತ್ತಿಗೂ ಕೂಡ ಕುಂದಗೋಳದೊಳಗೆ ಇವತ್ತಿನವರು ಕೂಡ ಆ ಒಂದು ಸಂಪ್ರದಾಯ ಮುಂದುವರ್ಕೊಂಡು ಬಂದದ.
ಖರೆ ಖರೆ
ಅದಕ್ಕೆ ಹೆಚ್ಚಿನ ಕಾಣಿಕೆ ನೀಡಿದಂಥವರು ಭಾರತ ರತ್ನ ಪಂಡಿತ್ ಭೀಮಸೇನ್ ಜೋಶಿ ಅವರು.
ಹಾಂ ಭೀಮಸೇನ್ ಜೋಶಿ ಅವರು.
ನಮ್ಮೊಂದಿಗಿಲ್ಲ.
ಹೌದು,
ಅಂದರೆ ಗುರು ಪರಂಪರೆ ಅನ್ನೋದನ್ನು ನಿಮ್ಮಂಥ ಶಿಷ್ಯರು ಬೆಳೆಸ್ಕೊಂಡು ಹೋಗ್ತಾ ಇದಾರಲ್ಲ, ಅದು ಬಹಳ ಧನ್ಯೋಸ್ಮಿ.
ಹಾಂ, ಖರೆ.
ಹೇಗೆ ಆ ಗುರು ಪರಂಪರೆಯ ಜೊತೆ ಏನಿದೆ ಅಲ್ಲ, ಅದು ನಿಮ್ಗೆ ಯಾವೊಂದು ಸಾರ್ಥಕ ಭಾವನೆ ತಂದು ಕೊಡ್ತದ್ರಿ?
ಒಂದೇ ಮಾತು ಹೇಳ್ಬೇಕಂದ್ರೆ ನಮ್ಮ ಹುಟ್ಟಿಗೆ ಕಾರಣ ಆದವರು ತಂದೆ ತಾಯಿ ರೀ, ಅವ್ರ ಫಸ್ಟ್ ಗುರುಗಳು, ನೆಕ್ಸ್ಟ್ ಸಿಗೋದ ಗುರುಗಳು.
ಹ್ಞೂ <laughs> ಹಾಂ
ವಿದ್ಯಾಭ್ಯಾಸ ಆಗಲಿ, ನನ್ನ ಸಂಗೀತ ಪರಂಪರೆಗಾಗಲಿ, ನನ್ನ ಲೈಫ್ನೊಳಗೆ ನಾ ಬಂದಂತಂದ್ರೆ ನಾನು ಒಂದು ಕಂಡಿದ್ದಂತಂದ್ರೆ ನನ್ನ ಅಜ್ಜನ ಆಶ್ರಮದೊಳಗೆ ರೀ, ಗದಗಿನ ಆಶ್ರಮ ರೀ, ದೊಡ್ಡ ಗುರುಗಳು ನನಗೆ, ಅವ್ರ ಆಶೀರ್ವಾದ ರೀ.
ಹಾಂ ಹ್ಞೂ ಪುಟ್ಟರಾಜ್ ಅಜ್ಜಾರು. ಹ್ಞೂ ಹ್ಞೂ
ಹೌದು ರೀ, ನಾ ಅಲ್ಲಿ ಆಶ್ರಮದಾಗಿದ್ದ ಕಲ್ತವ್ರಿ ನಾನು. ನಾ ಆಶ್ರಮದಾಗಿದ್ದ ಕಲ್ತೀನಿ ರೀ, ನಾನು ಆಶ್ರಮದ ವಿದ್ಯಾರ್ಥಿನೇ ರೀ.
ನೋಡ್ರಿ, ಆ ಪುಟ್ಟರಾಜ್ ಅಜ್ಜ ಅವರು ಈ ಆಶ್ರಮದ ವಾತಾವರಣ ಬಗ್ಗೆ ಸ್ವಲ್ಪ ಹೇಳ್ರಲ್ಲ, ಯಾಕಂದ್ರೆ ನಮ್ಮ ಜನಕ್ಕೆ ಗೊತ್ತಾಗಬೇಕಾಗಿದೆ.
ಹೌದು ರೀ, ಹೌದು ಹೌದು,
ಅಂದರೆ ಹೇಗೆ ಗುರು ಪರಂಪರೆ ಏನು, ಹೇಗೆ ತ್ಯಾಗ ಅಂದರೆ ಏನು, ಆಮೇಲೆ ದೀನದಲಿತರು, ಆಮೇಲೆ ದಿವ್ಯಾಂಗರು, ಅವರ ಒಂದು ಜೀವನ ಅಂದರೆ ಹೇಗಿರ್ತದ, ಅದನ್ನು ಪುನರುಜ್ಜೀವನಗೊಳಿಸಿದಂಥವ್ರು, ಬೆಳಕನ್ನು ನೀಡಿದಂಥವ್ರು ಪುಟ್ಟರಾಜ್ ಗವಾಯಿಗಳು.
ನಾನು ಹೇಳ್ತೀನಿ ರೀ. ಹೌದು, ಗಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಬಗ್ಗೆ ಮಾತಾಡಕಂದ್ರೆ ನಮಗೆ ಅರ್ಹತೆನೇ ಇಲ್ಲ ಖರೆ ಹೇಳ್ಬೇಕಂದ್ರೆ. ನಮ್ಮ ಗುರುಗಳು ಅಜ್ಜ ಅವ್ರು ರೀ, ದೇವ್ರವ್ರು ನಮಗೆ. ಲಕ್ಷ್ಮೇಶ್ವರದಿಂದ ಮೂವತ್ತೊಂಬತ್ತು ಕಿಲೋಮೀಟ್ರ್ ರೀ ನಂಗೆ ಗದಗ ರೀ.
ಹ್ಞೂ
ನಾನು ಆರನೇತ್ತ ಐದನೇತ್ತ ಕಲಿಬೇಕಾದ್ರೆ ನಮ್ಮ ತಂದೆಯವರು ನನ್ನ ಲಕ್ಷ್ಮೇಶ್ವರದಿಂದ ಹೋಗಿ ಗದಗಿಗೆ ಬಿಟ್ಟು ಬಂದ್ರಿ. ಅಲ್ಲಿ ಗುರುಸಂಗಪ್ಪ ಹೂಗಾರ್ ಸರ್ ಅಂಥೇಳಿ ನಮ್ಮ ಅಜ್ಜವ್ರ ಶಿಷ್ಯ ರೀ.
ಹ್ಞೂ
ನಮ್ಮ ಗುರು ಪರಂಪರೆ ಬರೋದ ಹಂಗೆ ರೀ. ನಮ್ಮ ಆಶ್ರಮದೊಳಗೆ ಒಬ್ಬರು ಅಧ್ಯಾಪಕರು ಗಾಯನಕ್ಕೆ ಒಬ್ಬರಿದ್ದರು, ತಬಲಾಕ್ ಅಂತೇಳಿ ಒಬ್ಬರು ಅಧ್ಯಾಪಕರಿದ್ರಿ. ಎಷ್ಟು ಆಶ್ರಮದ ವಿದ್ಯಾರ್ಥಿಗಳಿದ್ದರು ಅವ್ರ ಕಡೆನೇ ಕಲಿಬೇಕು. ಅವ್ರನ್ನ ಡಿವೈಡ್ ಮಾಡಿ ಆ ಪರಿಸರದೊಳಗೆ ನಮ್ಗೆ ಕುಳಿಸ್ಬಿಟ್ಟಿದ್ರು. ಬೆಳಿಗ್ಗೆ ನಾಲ್ಕು ಗಂಟೆಗೆ ನಮಗೆ ವ್ಯವಸ್ಥೆ ರೀ.
ಹ್ಞೂ ಹ್ಞೂ
ನಾಲ್ಕು ಗಂಟೆಗೆ ಏಳಿಲ್ಲ ಅಂದ್ರೆ ಚಬಕ ಬೀಳ್ತಿತ್ತು ರೀ.
<laughs> ಹ್ಞೂ ಹಾಂ
ಸೆಕ್ರೆಟ್ರಿ ಅಂತ ಇರ್ತಿದ್ರು, ಒಬ್ಬರೊಂದು ಸೆಕ್ರೆಟರಿ ನಮ್ಗೆ ಎಬಿಸಿ ನಾಲ್ಕು ಗಂಟೆಗೆ ಎದ್ದು ಪ್ರಾರ್ಥನಾ ಹಾಕಿತ್ತು ರೀ. ಪ್ರಾರ್ಥನಾ ಮುಗಿಸೋದು ಗುಟ್ಲೆ ಎಲ್ಲರೂ ಅಭ್ಯಾಸಕ್ಕೆ ಕುಂದಿರ್ಬೇಕು ರೀ. ಅಭ್ಯಾಸ ಮೂರು ಎರಡೂವರೆ ಮೂರು ತಾಸು ಆದ ಗುಟ್ಲೆ ಅಭ್ಯಾಸ ಆದ ಗುಟ್ಲೆ ಸೀದಾ ಸ್ನಾನ ಆಗ್ಬೇಕು, ಮತ್ತು ಪ್ರೇಯರ್ ಆಗ್ಬೇಕು ರೀ. ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಬೇಕು, ಶಿಕ್ಷೆ ಇಲ್ಲ.
ಶಿಕ್ಷೆ ಇಲ್ಲದೆ ಶಿಕ್ಷಣವಿಲ್ಲ.
ಹಾಂ, ಇವತ್ತು ಏನಾರ ನಾವು ನುಡ್ಸಾಕತ್ತೀವಿ, ಏನಾರ ಒಂದು ಸಾಧನೆ ಆಗೈತಿಪ್ಪ ಅಂತಂದ್ರೆ ನಮ್ಮ ಅಜ್ಜರ ಆಶ್ರಮದಿಂದ ನಮಗೇನು ಪರಿಪಾಠ ಹಾಕ್ಯಾರ ನಾಲ್ಕು ಗಂಟೆಗೆ ಎದ್ದು, ಇವತ್ತಿಗೂ ನಾಲ್ಕು ಗಂಟೆಗೆ ಎಚ್ಚರಾಕತ್ರಿ ನಮಗೆ.
<laughs> ರೇಡಿಯೋ ಕೇಳಕ್ಕೆ ಹಚ್ಚೋರು.
ಹೌದು, ರೇಡಿಯೋಗಳು ಹಾಕತ್ರಿ.
ಹ್ಞೂ ಏ ಎಲ್ಲ ರೇಡಿಯೋ ಕೇಳ್ರಿ, ಶಾಸ್ತ್ರೀಯ ಸಂಗೀತ ಬರ್ಲಿಕ್ಕೆ ನೋಡಲ್ಲೇ, ಆ ವೆಂಕಟೇಶ್ ಕುಮಾರ್ ಹಾಡಾಕತ್ರ ನೋಡು.
ಹೌದು ಹೌದು, ಹಾಂ ಹಾಂ ರೀ, ಹೌದು ರೀ, ಹೌದು ಹೌದು ರೀ, ಹೌದು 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 ರೀ, ಹೌದು ಹೌದು.
ಹ್ಞೂ ಹೌದಿಲ್ರಿ, ಎಷ್ಟು ಅವರು ಅಜ್ಜಾರು ಹೇಳ್ಬಿಡ್ತಿದ್ರಂತೆ.
ಎಲ್ಲ ರೇಡಿಯೋ ಇಪ್ಪತ್ನಾಲ್ಕು ತಾಸು ಅವ್ರು ನಮ್ಮ ಅಜ್ಜನ ಸೇವಾದವ್ರು ಇದ್ದವ್ರು ಬಗಲಾಗ ಒಂದು ರೇಡಿಯೋ ಇದ್ದೇ ಇರ್ತೈತ್ರಿ. ಅಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಸ್ಟಾರ್ಟ್ ಇರ್ತೈತೆ ರೇಡಿಯೋದು.
ಹಾಂ ಹಾಂ <laughs>
ಅಜ್ಜಾರ್ ಸಂಚಾರಕ್ಕೆ ಹೋಗಲಿ, ಅಜ್ಜಾರ ಒಳಗೆ ಬರಲಿ, ಅಜ್ಜಾರ್ ವಾಕಿಂಗ್ ಬರಲಿ ರೀ, ಅದೆಲ್ಲ ಆ ಟೈಮ್ನಾಗ ಬಗ ಅಲ್ಲಿ ರೇಡಿಯೋ ಆನ್ ಇರ್ತೈತೆ ರೀ.
ಹ್ಞೂ ಆಮೇಲೆ ಅಜ್ಜವರು, ಪುಟ್ಟರಾಜ್ ಅಜ್ಜವರು ಒಂದು ಹಾರ್ಮೋನಿಯಮ್ಮು ಯಾವುದೋ ವಾದ್ಯ ನುಡಿಸ್ತೀರಿ, ಒಂದು ದೇವಲೋಕ ಸಂಗೀತ ಕೇಳುವಂಥ ಭಾವನೆ ನಮಗೆ.
ಅಲ್ಲಿ ಕೇಳ್ತಿದ್ರು. ಹೌದು ಹೌದು ಹೌದು.
ಎಷ್ಟು ಸೃಜನಶೀಲತೆ ರೀ ಆ ಹಾರ್ಮೋನಿಯಂ ನಗರ ಇಂಥ ಒಂದು ಸೃಜನಶೀಲತೆ ತರ್ತಿದ್ರು ಅವರು.
ಅಂಥ ಹಾರ್ಮೋನಿಯಂ ಇವತ್ತಿಗೂ ನಾವು ಕೇಳಿಲ್ರಿ.
ಹೌದ್ರಿ. ಹಾಂ
ಹೌದು, ಮತ್ತು ಎಲ್ಲ ವಾದ್ಯಗಳನ್ನ ನುಡಿಸ್ತಾರೆ ನಮ್ಮ ಗುರುಗಳು ರೀ. ಅಜ್ಜರ ಆಶೀರ್ವಾದ ನಮ್ಮ ಮೇಲೆ ಇದೆ.
ಹ್ಞೂ
ನಾವು ಆಶ್ರಮದಾಗಿದ್ದಾಗ ಆ ಈಗೇನು ಕಲ್ಲಿನ ಗುಡಿ ಗಿಡಿ ಅದೆಲ್ಲ, ಅದಕ್ಕೆಲ್ಲ ಕಲ್ಲು ಮಣ್ಣು ಹೊತ್ತೀವಿ ನಾವು. ಅದು ಸೇವಾ ಮಾಡೀವಿ, ಅದ್ರದ ಪ್ರತಿಫಲ ಇವತ್ತು ನಾವು ಉಣ್ಣಾಕತ್ತೀವಿ.
ನೋಡ್ರಿ ಶ್ರೀಧರ್ ಮಾಂಡ್ರೆ ಅವರೇ, ನೀವು ಬಂದಾಗ ನೀವು ಅನ್ಸಿರ್ಲಿಕ್ಕಿಲ್ಲ ನಾನು ಇಂಥ ಎ ಗ್ರೇಡ್ ಕಲ್ವ ಕಲಾವಿದ ಆಗ್ತೇನೆ ಅಂತ ಹೇಳಿ.
ಹಾಂ, ಇಲ್ರಿ, ನಂಗೆ ನಂಗೆ ನಮಗೆ ನಮಗೇನೂ ಇಲ್ಲ, ನಮ್ಗೆ ಅದನ್ನ ಅದ್ರ ಬಗ್ಗೆ ನಾಲೆಜ್ ಇಲ್ಲ. ನಾವು ತಬಲಾ ಕಲಿಬೇಕು ಕಲಿಬೇಕು.
ಹೊರಗಡೆ ನಿಮ್ಮ ಸಮಾರಂಭಗಳು ಎಲ್ಲೆಲ್ಲಿ ಹೋಗ್ತಿದ್ರಿ? ಸೃಜನಾದೊಳಗೆ ಎಷ್ಟೋ ಸಾರಿ ನಿಮ್ಗೆ ನೋಡಿದ್ವಿ ನಾವು.
ಹಾಂ ರೀ ಸರ್.
ಎಲ್ಲರ ಜೊತೆ ದೊಡ್ಡವ್ರು ನಿಮ್ಗೆ ಕೇಳ್ತಾರೆ, ಏನು ಶ್ರೀಧರ್ ಮಾಂಡ್ರೆ ಇದ್ರೆ ಸಾಕ್ರಪ್ಪ ನಮ್ಗೆ ಅಂತೇಳಿ. ಅಂಥ ಒಂದು ಪ್ರೀತಿ ಗಳಿಸ್ಲಿಕ್ಕೆ ನಿಮ್ಗೆ ಹೆಂಗೆ ಸಾಧ್ಯ ಆಯ್ತು?
ಏನಿಲ್ಲ ಸರ್, ಅದು ಗುರುಗಳ ಆಶೀರ್ವಾದ ಒಂದೇದ್ದು. ನಾವು ನುಡಿಸುವಂಥ ಏನು ಸಾತ್ ಸಂಗತದಲ್ಲ, ಅವ್ರ ಮನೋಧರ್ಮ ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಬೇಕಾಗೈತಿ ಅಷ್ಟು ನಾವು ಸಾತ್ ಸಂಗತ್ ಮಾಡಿದ್ರೆ ಅವ್ರಿಗೆ ಖುಷಿಯಾಗಿ ಆಕೈತೆ ಸರ್.
ಹಾಂ
ಮೇನ್ ಅವ್ರಿಗೆ ವಜನ್ ಅನ್ನೋದನ್ನು ಅರ್ಥ ಮಾಡ್ಕೊಂಡು ನಾವು ಸಾತ್ ಸಂಗತ್ ಮಾಡ್ಕೊಂತ ಬಂದೇನ್ರಿ ಇದುವರೆಗೇನು.
ಹ್ಞೂ
ನಮ್ಮ ಇದಕ್ಕೂ ಪ್ರೇರಣೆ ನಮ್ಮ ರಘುನಾಥ್ ನಾಕೋಡ್ ಗುರುಗಳದ್ದು ಸೋಲೋ ಅವ್ರ ಸಾತ್ ಸಂಗತ್ ಕೇಳಿ ಇಂಪ್ರೆಷನ್ ಆಗಿ ನಾನು ಹೌದು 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 ರೀ, ನಮ್ಮ ಗುರುಗಳು ಸಾತ್ ಸಂಗತ್ ನಾವು ಮಾಡೋದು ಕೇಳಿನೇ ಇಷ್ಟು ದೊಡ್ಡವಾಗೇನು ರೀ.
ಹಾಂ ಅವರು ಅಷ್ಟೇ ಜನಪ್ರಿಯತೆ ಪಡೆದಂಥವ್ರು. ಹ್ಞೂ
ಅದು ಇವತ್ತಿಗೂ ಒಂದು ಒಂದು ಏನಾರ ಬಂದೈತೆ ಅಂದ್ರೆ ನಮ್ಮ ಗುರುಗಳು.
ಶ್ರೀಧರ್ ಮಾಂಡ್ರೆ ಅವರ ಹಾಡುಗಾರಿಕೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ.
ಹಾಂ
ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ ಸಂಗೀತದೊಳಗೆ ವಿಲಂಬಿತ ಇರ್ಬೋದು, ಧೃತ್ ಇರ್ಬೋದು, ಅದು ಅದನ್ನು ಅರ್ಥ ಮಾಡಿಕೊಂಡು ಆನಂದಿಸಿದಾಗ ಮಾತ್ರ.
ಹೌದು, ದುಡ್ಡಿರ್ಬೋದು. ಹೌದು
ಆಮೇಲೆ ಅವ್ರ ಹಾಡಿನ ತಕ್ಕಂಗೆ ನಾವು ನುಡಿಸ್ಬೇಕಾಗ್ತದೆ.
ನುಡ್ಸ್ಬೇಕು. ಹೌದು,
ಅವ್ರ ಹಾಡನ್ನು ಆನಂದಿಸ್ತಾ ಅವ್ರು ಹೆಂಗೆ ಬೇಕು ಹಂಗೆ ಪೂರಕವಾಗಿ ಟೀಕಾ ಕೊಟ್ಟು ಇಷ್ಟು ನೀವು ಪ್ರೀತಿ ಗಳಿಸ್ಕೊಂಡ್ರಲ್ಲ, ಅದು ಹೆಂಗೆ ಸಾಧ್ಯ ಆಯ್ತು?
ಹಾಂ ಹಾಂ ಹೌದು ಸರ್. ಅದೇ ಏನಲ್ರಿ, ಎಲ್ಲಕ್ಕೂ ಕಾರಣ ಅಂತಂದ್ರೆ ಅವ್ರು ಅವ್ರನ್ನ ಅರ್ಥ ಮಾಡ್ಕೊಳ್ಳೋದ್ರಿ. ಅವ್ರಿಗೆ ಏನು ಬೇಕಾಗ್ಯದ, ನಾನು ಜಾಸ್ತಿ ಬಾರ್ಸ್ರಿ ಏನಾಗ್ತೈತಿ, ಅದು ಇಷ್ಟು ಸೂಕ್ಷ್ಮ ಇರ್ತದ್ರಿ ಹಾಡಿನೊಳಗೆ.
ಹ್ಞೂ
ಅವ್ರು ಬರೇ ಒಂದು ನಜರ್ ಅಂದ್ರೆ ಅವ್ರು ನಮ್ಗೆ ಹಿಂಗೆ ಕಣ್ಣಿಲ್ಲೇ ತೋರಿಸಿದ್ರೆ ಅದ್ರ ಬಗ್ಗೆ ನಮ್ಗೆ ಪ್ರಭಾವ ಗೊತ್ತಾಕೈತಿ. ಈ ಟೋನ್ ಜಾಸ್ತಿ ಐತಿ, ಈ ಟೋನ್ ಕಮ್ಮಿ ಐತಿ, ಇಲ್ಲಿ ನಾ ಕಮ್ಮಿ ಮಾಡ್ಬೇಕು, ಇಲ್ಲಿ ಜಾಸ್ತಿ ಮಾಡ್ಬೇಕು, ಹೋ ಇದು ಬೇಕಾಗೈತಿ, ಇದು ಅವ್ರು ಬೇಡಾಗೈತಿ, ಇದನ್ನ ತಿಳ್ಕೊಂಡು ನಾನು ನುಡ್ಸ್ಕೊಂತ ಸಾತ್ ಸಂಗತ್ ಮಾಡ್ಕೊಂತ ಇವತ್ತಿ ಮಠ ಬಂದೀನಿ.
<laughs> ಹ್ಞೂ ನೋಡ್ರಿ, ಓಹೋ ನೋಡ್ರಿ, ಅದ್ರ ಸಂಗೀತದೊಳಗೆ ಸಹೃದಯತೆ ಅನ್ನೋದು ಭಾಳ ಮುಖ್ಯ.
ಹೌದು ರೀ, ಹೌದು
ಸೂಕ್ಷ್ಮ ಸಂವೇದನಶೀಲರಾಗಬೇಕು. ಸಣ್ಣ ಸಣ್ಣ ಇವುಗಳನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ನಾವು ಟೇಕ ತೊಗೊಳೋದು ಸರಿ ಇಲ್ಲ, ಅವ್ರು ನೋಡಿದ್ಕೊಳ್ಳೋ ಗೊತ್ತಾಗ್ಬೇಕು, ಮತ್ತೆ ಬದಲಿ ಮಾಡ್ಕೊಳ್ಬೇಕಲ್ಲ.
ಹೌದು ರೀ, ಹೌದು ಹೌದು ಹೌದು, ಗುರ್ತ ಹೌದು, ಸತ್ಯವಾದ ಮಾತು ರೀ, ಸತ್ಯವಾದ ಮಾತು ರೀ.
ಎಂಥ ನೀವು ಅನುಭವ ರೀ.
ಈಗ ನೋಡ್ರಿ, ಈಗ ಈಗ ಜೈಪುರ ಘರಾಣೆದು ಒಂದು ಗಾನ ಬೇರೆ ಇರ್ತದೆ ರೀ, ಗ್ವಾಲಿಯರ್ ಘರಾಣದ ಒಂದು ಬೇರೆ ಇರ್ತದೆ ರೀ, ಕಿರಾಣ ಘರಾಣದ ಒಂದು ಬೇರೆ ಇರ್ತದೆ, ಆಗ್ರಾದ ಒಂದು ಬೇರೆ ಇರ್ತೈತಿ.
<laughs> ಹ್ಞೂ
ಈ ಅಷ್ಟು ಕಲಾವಿದ್ರ ಜೋಡಿ ನುಡಿಸುವಂಥ ಭಾಗ್ಯ ಸಿಕ್ಕಿದ್ರೆ ನಮಗೆ ಇನ್ಸ್ಟ್ರೂಮೆಂಟ್ ಕೂಡ ಬಾರಿಸುವಂಥವ್ರಿ.
ಹಾಂ ಹಾಂ ಆ ಹಾ ಹಾ ಹಾ
ಇವರೆಲ್ಲರೂ ಒಂದು ಹಾಡು ಬಾರಿಸ್ಬೇಕಾದ್ರೆ ಒಬ್ಬರು ಲಡತ್ ಬಿಡತ್ ಅಂತ ಇರ್ತದೆ ರೀ, ನಮ್ಮ ಕೂಟ ಸರಿ ಸಮಾನಾಗಿ ಬಾರಿಸಂತ ಒಬ್ಬರು ಅಂತಾರೆ, ಒಬ್ರಿಗೆ ಅದು ಬೇಡ ಆಗ್ತದೆ ರೀ.
ಹ್ಞೂ ಹ್ಞೂ
ಗ್ವಾಲಿಯರ್ ಇದ್ರೂ ಅವ್ರು ಬೇಡ ಅಂತಾರೆ, ಸುಮ್ಮನೆ ಠೇಕಾ ಹಿಡಿ ಅಂತಾರೆ. ಠೇಕಾ ಹಿಡಿದಂತಂದ್ರೆ ಆ ಠೇಕಾದೊಳಗೂ ಅವ್ರಿಗೆ ವಜನ್ ಸಿಗಲಿಲ್ಲ ಅಂತಂದ್ಬಿಟ್ಲಿ ನನಗೆ ಹಿಂಗೆ ಬೇಕು, ನನಗೆ ಹಿಂಗೆ ಬೇಕು ಅಂತ ಹೇಳೋರು ಇರ್ತಾರೆ ಸರ್.
<laughs> ಆ ಹಾ ಹಾ ಧನ್ಯೋಸ್ಮಿ.
ಸೊ ಇದನ್ನು ನಾವು ಅರ್ಥ ಮಾಡಿಕೊಂಡು ಅವ್ರಿಗೆ ಏನು ಬೇಕಾಯ್ತು ನಾವು ಸಾತ್ ಸಂಗತ್ ಅಂದ್ರೆ ನಿಮ್ಮ ಸಾಥಿದಾರಾಗಿ ನಾವು ಕೆಲಸ ಮಾಡ್ಬೇಕು ಸರ್.
ಹ್ಞೂ
ನಮ್ಮತನ ಬಿಟ್ಟು ಅವ್ರಿಗೆ ನಾವು ಸಾಥಿ ಮಾಡಿದಾಗ ಅವ್ರು ನಮ್ಮನ್ನು ಲೈಕ್ ಮಾಡೇ ಮಾಡ್ತಾರೆ ಸರ್, ನಮ್ಮನ್ನು ತೊಗೊಂಡು ತೊಗೊಂತಾರೆ ಸರ್.
ಹ್ಞೂ ನಿಮ್ಮ ಸೋಲೋ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ರಲ್ಲ.
ಈ ಹಾಂ ಸರ್, ಭಾಳ ಸಲ ಸೋಲೋ ನುಡ್ಸಿದ್ದೀನಿ ಸರ್ ನಾನಿಲ್ಲಿ.
ಹ್ಞೂ ಹ್ಞೂ
ಸಾಧನಾ ಮಹೋತ್ಸವ ಅಂತಂದು ಹೈದರಾಬಾದಕ್ಕೆ ನುಡ್ಸಿದೆ ಸರ್.
ಹ್ಞೂ
ಆಮೇಲೆ ಇಲ್ಲ ಮನ್ಸೂರ್ ಅವ್ರ ಅಜ್ಜ ಅವ್ರದ್ದು ಅವಾರ್ಡ್ ಸಿಕ್ಕಾಗೆಲ್ಲ ಸೋಲೋ ಆಗ್ಯಾರ ಸರ್, ಸಣ್ಣವೆಲ್ಲ ಸೋಲೋ. ಬಟ್ ತಬಲಾ ನುಡ್ಸೋರಿಗೆ ಜಾಸ್ತಿ ಸೋಲೋಗಳು ಸಿಗೋದು ಭಾಳ ಕಡಿಮೆ.
ಹಾಂ ಹಾಂ ಅರ್ಧ ತಾಸುವರೆಗೆ ಅಂತೂ ಸೋಲೋ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ನುಡಿಸ್ಬೋದು.
ಹಾಂ ನುಡಿಸ್ತೀವಿ ಸರ್, ನಾನು ನೋಡ್ತೀವಿ ತಾಸು ನೋಡ್ಸೇನಿ ರೀ, ನೋಡ್ಸೇನಿ ನೋಡ್ಸೋದು.
ಮತ್ತು ಆದರೆ ಮುಖ್ಯವಾಗಿ ಆ ಶಾಸ್ತ್ರೀಯ ಸಂಗೀತವನ್ನು ಅರ್ಥ ಮಾಡಿಕೊಂಡು ಆನಂದಿಸ್ತಾ ನೀವು ತಬಲ ನುಡಿಸ್ತೀರಲ್ಲ, ಅದ್ರ ಒಂದು ಆನಂದನೇ ಬೇರೆ ಅಲ್ಲ.
ಹಾಂ ರೀ, ಹಾಂ ಹಾಂ ಮೊದಲು ಸಣ್ಣವಿದ್ದಾಗಿಂದ ನಾವು ಹಾಡು ಕೇಳ್ಕೊಂತ ಬಂದವರು, ಪಂಡ್ರಿ ಸಂಪ್ರದಾಯರು ನಮ್ಮ ತಂದೆ ತಾಯಿಯವರು, ಅಭಂಗವಾಣಿ ನಿಮ್ಗೆ ಗುರ್ತಿರ್ಬೇಕು, ಪಂಢರಪುರದ ಭಕ್ತರು.
ಹಾಂ ಹಾಂ
ಅಲ್ಲಿ ಲಕ್ಷ್ಮೇಶ್ವರದೊಳಗೆ ನನ್ನ ತಬಲಾ ಶುರು ಆಗಿದ್ದ ಹಂಗೆ ರೀ. ಆ್ಯಕ್ಚುಲಿ ನಮ್ಮ ತಂದೆಯವರು ನನಗೆ ನಂಗೆ ಇದು ಪರಿಪಾಠ ಕಲ್ಸೋರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ತಂದೆಯವ್ರ ಇಂಟ್ರೆಸ್ಟ್ ಇದಕ್ಕೆ ನಾ ತಬಲಾ ಫೀಲ್ಡಿಗೆ ಹೋದೆ ರೀ.
ಹೌದಾ?
ಹೌದು ರೀ.
ಹಾಂ
ನಮ್ಮ ತಂದೆಯವರು ಸ ಸಂಗೀತ ವಾರಕರಿ ಒಳಗೆ ಸಂಗೀತ ಕಲಿಯಾಕ ಚಾಲೂ ಮಾಡಿದಾಗ ಅವರು ಸಂಗೀತದ ಇಷ್ಟಪಟ್ಟ ಮೇಲೆ ಅಲ್ಲಿ ಭಜನಿ ಮಾಡ್ತಿದ್ರಿ ವಾರಕ್ಕೊಮ್ಮೆ. ವಾರಕ್ಕೊಮ್ಮೆ ಭಜನಿ ಮಾಡ್ಬೇಕಾದ್ರೆ ಪಕ್ವಾಜ್ ಬರ್ಸೋರು ಇದ್ದಿದ್ದಿಲ್ಲ.
ಹ್ಞೂ
ಆ ಪಕ್ವಾಜ್ ಬರ್ಸೋಕ್ಕಿಲ್ಲ ಅಂದ್ರೆ ಅಪಾರ ತೆರೆಯೊಳಗೆ ಏನು ಬಂತ ಏನೋ ಇವ ಹೆಂಗೂ ನಾನು ನಾಲ್ಕನೇ ತಿದ್ದಾಗ ನಾಲ್ಕನೇ ತ ಫೇಲ್ ಆದೆ ನಾನು.
ಹ್ಞೂ
ಫೇಲ್ ಆದ್ಬಿಟ್ಲೆ ಇವ ಯಾಕೋ ಹಿಂಗೆ ಮಾಡ್ತಾನಲ್ಲ ಇವ ಅಂತಂದು ಒಂದು ತಬಲಾ ಕಲಿಯಕ್ಕೆ ಹಚ್ಚಂತಡಿ ಅಂತೇಳಿ ತಬಲಾ ಕಲಿಯಕ್ಕೆ ಹಚ್ಚಿದ್ರು ಸರ್. ಅವ್ರ ಉದ್ದೇಶ ಏನಿತ್ತಂದ್ರೆ ಇಲ್ಲಿ ತಬಲಾ ಕಲ್ತ್ರೆ ಅವ್ನು ಪಕ್ವಾಜ್ ಮುಂದೆ ಬಾರ್ಸೆ ಬರ್ತಾನೆ ನಾಲೆಜ್ ಸಿಕ್ಕರೆ ಹಂಗಿತ್ತು ರೀ.
ಹ್ಞೂ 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 <laughs>
ಬಟ್ ಅವ್ರ ಆಸೆ ಈಡೇರಿಸಿದ್ದೆ ನಾನು. ಹತ್ತೊಂಬತ್ತು ಎಂಬತ್ತೇಳನೇ ವಿಷಯ ಒಳಗೆ ನನಗೆ ತಬಲಾ ಪಂಡಿತ್ ಗುರುರಾಜ್ ಪಾಟೀಲ್ ಅಂತ ಹೇಳಿ ಲಕ್ಷ್ಮೇಶ್ವರದೊಳಗೆ ಪಸ್ಪತ್ತಾಳ ಗುರುಣ್ಣ ಅಂತನೇ ಹೆಸರು ಮಾಡಿದವ್ರು ರೀ.
ಹಾಂ
ಅವ್ರ ಶಿಷ್ಯ ರೀ ನಾನು, ಮೂಲತಃ ನಾ ಕಲ್ತಿದ್ದೆ ಅವ್ರ ಕಡೆ ರೀ.
<laughs>
ಸೊ ನನ್ನ ಮದರ್ ಟಂಗ್ನೂ ಮರಾಠಿ. ಆದ್ರೆ ಹಾಂ ಸೊ ನಾವೆಲ್ಲ ಅಭಂಗ ಇಭಂಗೆಲ್ಲ ಮಾಡಿದ್ದು.
ನಿಮಗೆ ಅಭಂಗದ ಏನ್ರ ಯಾವ ಬರ್ತಾವನ ಅಭಂಗ? ಒಂದು ಅಭಂಗದ ಜಲಕ್ ಕೊಡ್ರಲ್ಲ ನಮ್ಮ.
माझे माहेर पंढरी आहे बीवरी जातीरी, हे माझे माहेर पंढरी आहे बीवरी जातीरी, आहे बीवरी जातीरी.
ಹಾ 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 ಪಂಡರನಾಥ ನಮೋ ನಮೋ. ಅಂದರೆ ಪಂಡರನಾಥನ ಒಂದು ಧ್ಯಾನದೊಳಗೆ ನಾವು ಹಾಡ್ತಾ ಕೂತ್ರೆ ಅದು ಹ್ಞೂ
ಹೌದ್ರಿ, ಮೂಲತಃ ಪಂಡರನಾಥ ಭಕ್ತರ. ತಬಲಾ ಸ್ಟಾರ್ಟ್ ಆದ್ಮ್ಯಾಗ ನನ್ನ ತಬಲಾದೊಳಗೆ ಒಂದು ಸ್ವಲ್ಪ ಜಾಸ್ತಿ ಒಲವು ತೋರ್ಸಕ್ಕೆ ಹೋಗ್ಲಿ ಅಪ್ಪಾರ ಇವ ತಬಲಾದ ಮುಂದೆ ಹೊಂಟಲ್ಲ ಅಂತ ಹೇಳಿ ಗದಿನ ಆಶ್ರಮ ಕರ್ಕೊಂಡು ಹೋಗಿ ನಂಗೆ ಅಲ್ಲಿ ಸ್ಟಾರ್ಟ್ ಮಾಡಿದೆ.
ಹಾಂ
ನನಗೆ ಬಿ ಮ್ಯೂಸಿಕ್ ಮುಗಿಯೋ ತನಕ ಆಶ್ರಮದಾಗಿದ್ದೀನಿ ರೀ ನಾನು ಅಲ್ಲಿಂದ. So come back Pandit Veeranna Kamkar ಅವ್ರ ಹತ್ರ ಹುಬ್ಳಿ ಹತ್ರ ತಬಲಾ ನಂಗೆ ಆಲ್ರೆಡಿ ಸೆಕೆಂಡ್ ವಯೋ ಮಟ್ಟ ಅಂದ್ರೆ ನಂಗೆ ಪಿ ಯು ಸಿ ಸೆಕೆಂಡ್ರಿ ಇದ್ದೆ ನಾನು. ಅಲ್ಲಿ ಬಂದು ರಾಜ್ಗುರು ಅಜ್ಜಾರ್ ಊರು ಯಲವಾಳದಾಗ first year P U C ಕಲ್ತೇರಿ sir.
ಹ್ಞೂ
ಡಿಗ್ರಿ ಮತ್ತು ಗದಗ ಹೋದೆ, ಆಶ್ರಮದಾಗ ಹೋದೆ.
ನೀವು ಆ ಸಂದರ್ಭದೊಳಗೆ ಸಂಗೀತ ಕಲಾವಿದರಿಗೆ ಸಾಕಷ್ಟು ಸವಾಲುಗಳಿದ್ದವು.
ಹಾಂ ರೀ, ಹಾಂ ಭಾಳ ಇದ್ದು ರೀ.
ಸರ್ಕಾರಿ ನೌಕರಿ ಸಿಗ್ತಿದ್ದಿಲ್ಲ, ಆದರೂ ಕೂಡ ನೀವು ಯಶಸ್ಸು ಪಡೆದ್ರಿ.
ಇಲ್ರಿ ಸರ್. ಹಾಂ ರೀ,
ಏನೇನು ಸವಾಲುಗಳನ್ನ ಎದುರಿಸಿದ್ರಿ ನೀವು? ನಿಮ್ಮ ಮನೆಯವ್ರ ಬಗ್ಗೆ ಎಲ್ಲ ಪರಿಚಯ ಮಾಡಿಕೊಡ್ರಿ.
ಹಾಂ ಸರ್. ನಾವು ನಮ್ಮ ತಂದೆಯವ್ರ ಹೆಸರು ಶ್ರೀನಿವಾಸ್ ನಾಗೇಶಪ್ಪ ಮಾಡ್ರಿ ಅಂತೇಳಿ ಲಕ್ಷ್ಮೇಶ್ವರ್ ಸರ್ ಮೂಲದ.
ಹ್ಞೂ
ನಮ್ಮ ತಂದೆಯವ್ರಿಗೆ ನಾವು ನಾಲ್ಕು ಜನ ಮಕ್ಕಳು ಸರ್. ಮೊದಲೇದವರು ನನ್ನ ಅಕ್ಕ ತಾರಾಮತಿ ನವಲೆ ಅಂತೇಳಿ ಅವರು ಹಾವೇರಿಗೆ ಇರ್ತಾರೆ. ಆಮೇಲೆ ಎರಡನೇದವ್ರು ನಮ್ಮ ಅಣ್ಣ ಸರ್ ಸತೀಶ್ ಮಾಂಡ್ರೆ ಅಂತೇಳಿ ಲಕ್ಷ್ಮೇಶ್ವರ್ಗೆ ಇರ್ತಾರೆ ಸರ್. ಮೂರನೇದವರು ಸುಜಾತ ನವಲೆ ಅಂಥೇಳಿ ಹುಬ್ಬಳ್ಳಿಗೆ ಇರ್ತಾರೆ ಸರ್. ಕಡಿದವ್ ನಾನು ಸರ್, ನಾನು ಶ್ರೀಧರ್ ಮಾಂಡ್ರೆ ಅಂತೇಳಿ.
ಹ್ಞೂ
ನನ್ನ ಅಕ್ಕ ಹುಬ್ಬಳ್ಳಿಯವಳು ಸತಿಕ ಆಕಿಗೂ ಸಂಗೀತ ಇಂಟ್ರೆಸ್ಟ್. ಒಟ್ಟು ನಮ್ಮ ಮನೆಯೊಳಗೆ ಎಲ್ಲ ಸಂಗೀತ ಇಂಟ್ರೆಸ್ಟ್ ಪಡೋರು. ನಮ್ಮ ತಾಯಿನೂ ಸತಿಕ ಈ ನೀವೇನು ಹೇಳ್ತಿರಲ್ಲ ಸೋಬಾನ್ ಪದ ಎಲ್ಲ ಹಾಡುಗಳನ್ನು ಜಾನಪದೊಳಗೆ ಭಾಳ ಚಂದ ಚಂದ ನಮ್ಮ ತಾಯಿ ಹಾಡ್ತಿದ್ರು. ಎಲ್ಲ ಮನ್ಯಾಗ ಫಂಕ್ಷನ್ ಇರಲಿ ಏನೇ ಇರಲಿ ಬಿಸುಕಲ್ ಪದ ಅವು ಎಲ್ಲ ಪದಗಳು ನಮ್ಮ ತಾಯಿ ಭಾಳ ಚಂದ ಹಾಡ್ತಿದ್ರಿ.
ಬಿಸುಕಲ್ ಪದ ಹಾಂ ನೋಡ್ರಿ ನೋಡ್ರಿ ಎಲ್ಲ ನೆನ್ಪಿಟ್ಟಿರಿ.
ರುಕ್ಮಿಣಿ ಬಾಯಿ ಅಂತೇಳಿ. ಹಾಂ ರೀ, ಹಾಂ ರೀ.
ಸಂಗೀತ ಪರಿಸರ ಮನೆಯೊಳಗದ.
ಅವ್ರು ಅವ್ರು ಅನ್ನ ಅದ್ರದ್ದು ನಮ್ಗೆ ಒಂದು ಸ್ವಲ್ಪ ಬ್ಲೆಸ್ಸಿಂಗ್ ಅದ ರೀ ಮೂಲತಃ.
ಹ್ಞೂ ನಿಮ್ಮ ಮಕ್ಕಳೆಷ್ಟು?
ನನಗೆ ಎರಡು ಜನ ಮಕ್ಕಳು ರೀ ಈಗ.
ಮಗಳು ಸಮೀಕ್ಷಾ ಅಂತ ಹೇಳಿರಿ, ಮಗ ಸೋಹಮ್ ಅಂತ ಹೇಳ್ರಿ. ಎರಡೂ ಕೆ ಇ ಬೋರ್ಡ್ ಸ್ಕೂಲ್ನಾಗ ಕಲಿತಾವ್ರಿ.
ಹ್ಞೂ
ಇಂಟ್ರೆಸ್ಟ್ ಅದಾವ್ರಿ. ಮಗನೂ ತಬಲಾ ಮಾಡ್ಲಿಕ್ಕತ್ತಾನ್ರಿ ಸರ್, ಮಗಳೂ ಇಂಟ್ರೆಸ್ಟ್ ತೋರಿಸ್ತಾಳಿಕತ್ತ ಹಾಡ್ಲಿಕ್ಕೆಲ್ಲ. ಈ ಸದ್ಯ ವಯಲಿನ್ ಸ್ವಲ್ಪ ನಡ್ಸಾಳ್ರಿ. ನಾ ಖಾಸ್ ಅಕ್ಕನ ಮಗಳಿಗೆ ಮದುವೆ ಆಗಿದ್ದು, ಪ್ರತಿಭಾ ಮಾಂಡ್ರೆ ಅಂತೇಳಿ. ಆಕಿನೂ B S C B Ed sir. ಆಕಿನ ಸಂಗೀತ ಇಂಟ್ರೆಸ್ಟ್. ಆಕಿ ಇಲ್ಲ ಅಂದ್ರೆ ನಾ ಎಷ್ಟೊತ್ತಿಗೆ ಎಷ್ಟು ಮುಂದೆ ಹೋಗಿ ಸಾಧ್ಯವಿಲ್ಲ.
ವಾವ್. <laughs>
ಕಾಂಟ್ರಿಬ್ಯೂಷನ್ ಭಾಳ ಅದ. ನಾವೇನೋ ಪ್ರೋಗ್ರಾಮ್ ಅಂತ ಅಡ್ಡಾಡ್ಬಿಡ್ತೀವಿ, ಊರು ಅಡ್ಡಾಡ್ತೀವಿ, ರಾತ್ರಿ ರಾತ್ರಿ ಅಡ್ಡಾಡ್ತೀವಿ. ನಮ್ಮ ತಂದೆಯವ್ರಿಗೆ ಎಂಬತ್ತಾರು ವರ್ಷ ಆಗ್ಯದ. ನಮ್ಮ ತಂದೆಯವ್ರನ್ನ ಆಕಿನ ನೋಡ್ಕೊತಾಳೆ, ನನ್ನ ಮಕ್ಕಳು ನೋಡ್ಕೊತಾಳೆ, ನಂದೆಲ್ಲ ನೋಡ್ಕೊತಾಳೆ.
ನೋಡ್ರಿ, ರಥದ ಎರಡು ಗಾಲಿಗಳು ಸರಿಯಾಗಿದಾವಂತೆ ನಿಮ್ಮ ಬದುಕು ಭಾಳ ಸುಂದರವಾಗ್ಯದ.
ಹೌದು ಹೌದು ಹೌದು.
ಈಗ ನಿಮ್ಮ ಯಶಸ್ಸಿನ ಒಂದು ಆರಂಭ ಆಯಿತು, ಆಮೇಲೆ ನಿಮ್ಮ ಸಾಕಷ್ಟು ಅನುಕೂಲತೆ ಆಯಿತು.
ಅವರು ಹಾಂ
ಅದರ ಒಂದು ಸಂಭ್ರಮದ ಬಗ್ಗೆ ಒಂದಿಟ್ಟು ಹೇಳ್ರಲ್ಲ.
ಸಂಭ್ರಮ ಅಂದ್ರೆ ಕೆಲವೊಂದು ಪ್ರೋಗ್ರಾಮ್ಗಳು ನಂಗೆ ಇವತ್ತಿಗೂ ನಂಗೆ ಎಲ್ಲ ಪ್ರೋಗ್ರಾಮ್ನೊಳಗೂ ನನ್ನ ಅಷ್ಟು ನೀಟಾಗೆ ನಾನು ಕೆಲಸ ಮಾಡಿ ನಾನು ಬರ್ತೀನಿ ಸರ್.
ಈಗ ಸಂಗೀತಗಾರರಿಗೆ ಒಳ್ಳೆ ವರಮಾನ ಅದ.
ವರಮಾನ ಅದ ರೀ ಸರ್. ಹಾಂ ಹಾಂ ಸರ್.
ಹ್ಞೂ, ಅಂದ್ರೆ ಒಳ್ಳೆ ಹೆಸರು ಮಾಡ್ಬೇಕು ಅಷ್ಟೇ.
ಮಾಡೋದು ಕೆಲವೊಂದು ಹೇಳಿಕ್ಕೂ ಬರಲ್ಲ, ಕೆಲವೊಂದು ನುಂಗಾಕು ಬರಲ್ಲ. ಈಗ ಎಲ್ಲ ಆರ್ಗನೈಸೇಷನ್ ಮಾಡೋರು ಎಲ್ಲರೂ ಅವರೆಲ್ಲ ಮಾಡ್ರಿ ಬೇಕಂತ ಕರೆದ ನಾವು ಸುಮ್ಮನೆ ಹೋಗ್ಬೇಕು, ನುಡಿಸ್ಬೇಕು, ಅವ್ರು ಏನು ಪೇಮೆಂಟ್ ಮಾಡ್ತಾರೆ ಅದು ಮಾಡ್ಕೋಬೇಕು, ಬರಬೇಕು.
ಹ್ಞೂ
ಅವ್ರು ತಿಳಿದೆಲ್ಲ ಮಾಡ್ತಾರೆ ಸರ್, ಒಳ್ಳೇದು ಮಾಡ್ತಾರೆ.
ಹ್ಞೂ ಕೆಲವೊಬ್ಬರು ಈ ಮಾಡೋದಿಲ್ಲ,
ಕೆಲವೊಬ್ಬರು ಲಿಮಿಟ ಮಾಡೋದಿಲ್ಲ, ಸ್ವಲ್ಪ ಹಿಂದೆ ಮುಂದೆ ಇರ್ತದೆ.
ಹ್ಞೂ ನೇರವಾಗಿ ಕೇಳೋ ಮಟ್ಟ ಮಾಡೋದಿಲ್ಲ.
ಹ್ಞೂ ಹಾಂ ಮಾಡೋದಿಲ್ಲ ಹಿಂಗೆ
<laughs> ಖರೆ ನೋಡಿದ್ರೆ ಸಂಗೀತ ಅದು ಮಾರಾಟದ ವಸ್ತು ಅಲ್ಲ, ಆದರೆ ಬದುಕು ನಿರ್ವಹಣೆ ಆಗ್ಬೇಕಲ್ಲ.
ಮಾರ ಸರ್ ಆಗ್ಬೇಕಲ್ಲ ಸರ್. ಹಾಂ ಹಾಂ
ಹೀಗಾಗಿ ನಿಮ್ಮ ಕೋರಿಕೆ ತಕ್ಕಂತೆ ಅವರು ನಿಮಗೆ ವರಮಾನ ಕೊಡಲೇಬೇಕು. ಈಗ ನಿಮ್ಗೆ ಯಾವ ರೀತಿ ಸಾರ್ಥಕತೆ ಅದ? ಮನುಷ್ಯಾಗ ದೆಸೆ ಒಂದು ಚಲೋ ಇರ್ಬೇಕಂತ, ದುಡ್ಡು ಇರ್ಲಿಕ್ಕಂದ್ರು ನಸೀಬ್ ಚಲೋ ಇರ್ಬೇಕು, ದೆಸೆ ಚಲೋ ಇರಬೇಕು.
ಹ್ಞೂ ಹ್ಞೂ ರೀ ಹ್ಞೂ ರೀ. ದುಡ್ಡಿಲ್ಲ ನಸೀಬ್ ಚಲೋ ಇರ್ಬೇಕಂತ್ರಿ. ಹೌದು ಹಾಂ ಹೌದು
ಅಂದರೆ ಯಾವಾಗಲೂ ಕೂಡ ಸಂಗೀತಗಾರರಿಗೆ ಆ ಒಂದು ದೆಸೆ ಸಮಸ್ಯೆ ಇರೋದಿಲ್ಲ, ಯಾವಾಗಲೂ ಕೂಡ ಆನಂದವಾಗೇ ಇರ್ತೀರಿ ನೀವು.
ಬರೋಬ್ಬರಿ ಖರೆ.
ನೀವು ಹೆಂಗೆ ಆನಂದ ಪಟ್ಟಿರಿ ಮತ್ತು ಈ ಸಂಗೀತ ಲೋಕಕ್ಕೆ ಬರ್ಬೇಕು ಅನ್ನೋರು ಹೇಗೆ ತಮ್ಮನ್ನು ತಾವು ತನ್ಮಯ ಮಾಡಿಕೊಂಡು ಸಂಗೀತವನ್ನು ಆರಾಧಿಸಬೇಕು ಅಂತೀರಿ?
ಹ್ಞೂ ರೀ. ಗುರುಗಳ ಮುಖ್ಯ ಕಲ್ತವ್ರು ಯಾವಾಗಲೂ ಅವರು ಅವ್ರಿಗೆ ಸಾವಿಲ್ಲ, ಅದಕ್ಕೆ ನೋವಿಲ್ಲ ಅಂತಾರಲ್ರಿ, ಅವ್ರು ಅದ್ರ ಬಗ್ಗೆ ಇದ್ದೇ ಇರ್ತಾರೆ.
ಹ್ಞೂ
ಗುರುಗಳು ಈಟ್ ಹೇಳಿದ್ರಂದ್ರೆ ಅದ್ರ ನೂರು ಪಟ್ಟು ಮಾಡೋದು ನಮ್ಮ ಕರ್ತವ್ಯ ರೀ.
ಹಾಂ
ನಮ್ಮ ಗುರುಗಳು ಹಿಂಗೆ ಹಿಂಗೆ ಮುಖ ತೋರಿಸ್ತಾರೆ, ಆ ಮುಖಕ್ಕೆ ನಾವು ಏನು ಚಂದ ಮಾಡ್ಕೋಬೇಕಲ್ಲ ಸರ್, ಅದೆಲ್ಲ ನಾವು ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ <laughs>
ಆದ್ರೆ ನಾವು ಹಾಳಾಗಿ ಹೋಗಿರ್ತೇವೆ ಅಂದ್ರೆ ಆ ಗುರುಗಳು ಅದನ್ನು ನಾವು ಹೋಗಿ ಪರ್ಫೆಕ್ಟ್ ಮಾಡಿ ತೋರಿಸಿ ಪಾಠ ಮಾಡಿವ್ರಿ ಸರ್ ಅಂತ ತೋರಿಸಿದ್ರೆ ಅವ್ರು ನೆಕ್ಸ್ಟ್ ಮತ್ತೆ ನಮ್ಗೆ ಹೇಳ್ತಾರೆ. ಸೊ ಗುರು ಮುಖೇನ ಪಾಠ ಕಲ್ತಿದ್ದು ನಾವು ಎಷ್ಟು ನಾವು ಮಾಡ್ತೀವಿ ಅದು ನಮ್ಮ ಕಡೆನೇ ಇರ್ತೈತೆ ಸರ್. ನಾವು ಮಾಡಿದ್ರೆ ನಮ್ಮ ಕಡೆ ಸರ್, ಇಲ್ಲಾಂದ್ರೆ ನಮ್ಮ ಕಡೆ ಇರಲ್ಲ ಸರ್.
ನಮಗೆ ಈಗ ತಬಲಾ ಬೋಲ್ಗಳಂತಿರ್ತಾವೆ, ಬೋಲ್ಗಳನ್ನ ಕೇಳೋದ ಭಾಳ ಆನಂದ.
ಹಾಂ ಸರ್, ಹೌದು ರೀ ಸರ್, ಹೌದು ರೀ, ಹೌದು ಹೇಳ್ತೇವಲ್ಲ ಸರ್.
ತಬಲಾಗಿಂತ ನಮ್ಮ ಬೋಲ್ಗಳು ಅಂದ್ರೆ ಒಂದೆರಡು ಬೋಲ್ಗಳನ್ನ ಹೇಳ್ಬೋದಾ? ಹಾಂ,
ತಿನ್ ನಾತ್ರಕ ದಿಂದಿನ್ ಧಾ ದಿಂದಿನ್ ಧಾ ದಿಂದಿನ್ ದಾ ತಿನ್ ತಿನ್ ತಾತ್ರಕ ದಿಂದಿನ್ ಗಿದಿಕ ತಗತಿ ಟಕ ತಾ ಗಿನ ದಾ ತಿನ್ನ ಗಿನ ತಿನ ದತಿನ ದತಿನ ದತಿ ಧಾಕತ ಗಿನ ತಿನ ದತಿನ ದತಿನ ದತಿ ಧಾಕತ ಗಿನ ತಿನ ದತಿನ ದತಿನ ದತಿ ಧಾ ದಿಂದಿನ್ ದಾ ದಾ ದಿಂದಿನ್ ದಾ ತಿನ್ ತಿನ್ ತಾತ್ರಕ ದಿಂದಿನ್ ದಾ ದಾ.
ಹಾಂ ಹಾಂ <laughs> ನೋಡ್ರಿ, ಭಾಳ ಸಂತೋಷ ಆತ್ರಿ. ನಿಮ್ಗೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ.
ಹಾಂ
ನೀವು ಎ ಗ್ರೇಡ್ ಕಲಾವಿದರಾಗಿರಿ ಅಂದರೆ ನೀವು ಈಗ ಟಾಪ್ ಗ್ರೇಡು ಕೂಡ ಖಂಡಿತವಾಗಿ ಕೂಡ ನೀವು ಅದಕ್ಕೆ ಯೋಗ್ಯರಾಗ್ತೀರಿ.
ಹಾಂ
ಉನ್ನತ ಶ್ರೇಣಿಯನ್ನು ಕೂಡ ಪಡ್ಕೊಡ್ರಿ ಅಂತ ಹಾರೈಸ್ತೀವಿ.
ಹಾಂ
ಇನ್ನೂ ಹೆಚ್ಚು ಶಿಷ್ಯ ಬಳಗ ತಮ್ಮಿಂದ ಬೆಳೆಯುವಂತಾಗಲಿ.
ಹಾಂ
ಧಾರವಾಡದ ಸಂಗೀತ ಪರಿಸರಕ್ಕೆ ಶ್ರೀಧರ್ ಮಾಂಡ್ರೆ ಅವರ ಕಾಣಿಕೆ ಕೂಡ ಅಭೂತಪೂರ್ವವಾಗಿರೋದು ಅಂತ ಜನ ಮಾತಾಡ್ಕೊಳ್ಳೋಂಗಾಗಲಿ ಅಂತ ಹಾರೈಸ್ತಾ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಅಭಿನಂದನೆಗಳು, ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ.
ಸಂಗೀತ ಸಂಪದ ಸಂದರ್ಶನ ಹಾಗೂ ಸಂಗೀತ ಆಧರಿಸಿದ ಕಾರ್ಯಕ್ರಮ ಇದುವರೆಗೂ ಪ್ರಸಾರವಾಯಿತು. ಸಂಗೀತ ಸಂಪದ ಕಾರ್ಯಕ್ರಮದಲ್ಲಿ ಇದುವರೆಗೂ ತಬಲಾವಾದಕರಾದ ಶ್ರೀಧರ್ ಮಾಂಡ್ರೆ ಅವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಿ ಶರಣಬಸವ ಚೋಳೀನ್, ಪ್ರಸ್ತುತಿ ನೆರವು ಉಷಾ ಕುಲಕರ್ಣಿ.